ನವೋದಯ ಫಲಿತಾಂಶ 2026 ನವೋದಯ ಸಮಿತಿಯಿಂದ ಅಧಿಕೃತ ಕಟ್ ಆಫ್ ಮಾರ್ಕ್ಸ್ ಈ ಕೆಳಗಿನ ಜಿಲ್ಲೆಗಳಿಗೆ: ಮಂಡ್ಯ, ಮೈಸೂರು, ಹಾಸನ, ಚಾಮರಾಜನಗರ. ಆತ್ಮೀಯ ಪಾಲಕರೇ, ನಾನು ನೀಡುತ್ತಿರುವ ದತ್ತಾಂಶ ಮತ್ತು ಅಂಕಿಅಂಶಗಳು ನವೋದಯ ಫಲಿತಾಂಶ 2025ರ ಆಧಾರಿತವಾಗಿರುತ್ತದೆ.
ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ.
ಮೊದಲು ನೋಡೋಣ ಮಂಡ್ಯ ಜಿಲ್ಲೆಯ ನವೋದಯ ಕಟ್ ಆಫ್ ಮಾರ್ಕ್ಸ್ ಯಾವ ಪ್ರಕಾರವಾಗಿರುತ್ತದೆ. ಮೊದಲು ಜನರಲ್ ಮೆರಿಟ್ ಅಂದರೆ ಜನರಲ್ ಕೆಟಗರಿ ಓಪನ್ ಕೋಟವನ್ನು ನೋಡೋಣ. ಬಾಲಕರು 93.75, ಬಾಲಕಿಯರು ಸಹ 93.75. ಮಂಡ್ಯ ಜಿಲ್ಲೆ ಅದು ಜನರಲ್ ಕೆಟಗರಿ ನೋಡೋಣ. ಗ್ರಾಮೀಣ ವಿಭಾಗಕ್ಕೆ ಬಾಲಕರು 91.25, ಬಾಲಕಿಯರು ಸಹ 91.25. ಈಗ ನೋಡೋಣ ST ಪಂಗಡ ಮಂಡ್ಯ ಜಿಲ್ಲೆ, ಅದು ಓಪನ್ ಕೆಟಗರಿ, ಬಾಲಕರು 91.25, ಇಲ್ಲಿ ಬಾಲಕಿಯರಿಗೆ ಅವಕಾಶ ಸಿಕ್ಕಿಲ್ಲ. ಈಗ ನೋಡೋಣ ಗ್ರಾಮೀಣ ST ಪಂಗಡ ಮಂಡ್ಯ ಜಿಲ್ಲೆ, ಬಾಲಕರು 85, ಬಾಲಕಿಯರು 82.50. ಈಗ ಮಂಡ್ಯ ಜಿಲ್ಲೆ SC ಪಂಗಡವನ್ನು ನೋಡೋಣ. ಓಪನ್ ಕೋಟಾದಲ್ಲಿ ಬಾಲಕರು 92.50, ಬಾಲಕಿಯರು ಸಹ 92.50. ಗ್ರಾಮೀಣ ವಿಭಾಗ SC ಪಂಗಡ ಮಂಡ್ಯ ಜಿಲ್ಲೆ, ಬಾಲಕರು 82.50, ಬಾಲಕಿಯರು 86.25. ಈಗ ನೋಡೋಣ OBC ಪಂಗಡ ಮಂಡ್ಯ ಜಿಲ್ಲೆ ಓಪನ್ ಕೋಟವನ್ನು ನೋಡೋಣ. ಬಾಲಕರು ಮತ್ತು ಬಾಲಕಿಯರು 91.25. ಈಗ ನೋಡೋಣ OBC ಪಂಗಡ ಮಂಡ್ಯ ಜಿಲ್ಲೆ ಗ್ರಾಮೀಣ ವಿಭಾಗ, ಬಾಲಕರು 87.50, ಬಾಲಕಿಯರು ಸಹ 87.50. ಆತ್ಮೀಯ ಪಾಲಕರೇ, ಇತರ ಜಿಲ್ಲೆಗಳ ಕಟ್ ಆಫ್ ಮಾರ್ಕ್ಸ್ ನಿಮಗೂ ಬೇಕೇ? ಹಾಗಾದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಅದರ ಪ್ಲೇ ಲಿಸ್ಟನ್ನು ನೀಡಿರುತ್ತೇವೆ, ಲಿಂಕನ್ನು ನೀಡಿರುತ್ತೇವೆ. ಅಲ್ಲಿ ಕ್ಲಿಕ್ಕಿಸಿ ಇತರ ಜಿಲ್ಲೆಗಳ ಕಟ್ ಆಫ್ ಮಾರ್ಕ್ಸನ್ನು ನೀವು ನೋಡಬಹುದು.
ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ, ಅದು 4 ಮತ್ತು 5ನೇ ತರಗತಿ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಆನ್ಲೈನ್ ತರಗತಿಯ ಸಮಯ ಸಂಜೆ 7:30ರಿಂದ 8:30. ಶಾಲೆಯ ಅವಧಿಯ ನಂತರ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯರೇ, ನಾವು ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ.
ಮೈಸೂರು ಜಿಲ್ಲೆ Navodaya cut off marks general merit open quota ಬಾಲಕರು 95, ಬಾಲಕಿಯರು 91.25. ಇದು ಜನರಲ್ ಕೋಟ ಆಗಿರುತ್ತದೆ. ಗ್ರಾಮೀಣ ವಿಭಾಗವನ್ನು ನೋಡೋಣ. ಬಾಲಕರು 92.50, ಬಾಲಕಿಯರು 88.50. ST ಪಂಗಡ ಮೈಸೂರು ಜಿಲ್ಲೆ ಓಪನ್ ಕೋಟಾವನ್ನು ನೋಡೋಣ. ಓಪನ್ ಕೋಟ ಅಂದರೆ ಅದು ಅತಿ ಹೆಚ್ಚು ಅಂಕಗಳು ಪಡೆದಿರುವ ನಗರ ಆಗಿರಬಹುದು, ಗ್ರಾಮೀಣ ಆಗಿರಬಹುದು. ಇಲ್ಲಿ ನಗರಕ್ಕೂ ಅನ್ವಯವಾಗುತ್ತದೆ. ಬಾಲಕರು ನೋಡೋಣ, 88.75, ಬಾಲಕಿಯರು 91.25. ಗ್ರಾಮೀಣ ST ಪಂಗಡ ಮೈಸೂರು ಜಿಲ್ಲೆ ಬಾಲಕರು 83.75, ಬಾಲಕಿಯರು 81.25. SC ಪಂಗಡ ಮೈಸೂರು ಜಿಲ್ಲೆ ಓಪನ್ ಕೋಟ ಬಾಲಕ ಬಾಲಕಿಯರು 90 ಅಂಕಗಳು. ಇದು 100 ಅಂಕಗಳಿಗೆ ಇರುತ್ತದೆ. ರೂರಲ್ ಕೋಟ ನೋಡೋಣ. SC ಪಂಗಡ ಮೈಸೂರು ಜಿಲ್ಲೆ ಬಾಲಕರು 77.50, ಬಾಲಕಿಯರು ಸಹ 77.50. OBC ಪಂಗಡ ಮೈಸೂರು ಜಿಲ್ಲೆ ಓಪನ್ ಕೋಟ ಬಾಲಕರು 93.75, ಬಾಲಕಿಯರು 91.25. ಗ್ರಾಮೀಣ ವಿಭಾಗ OBC ಪಂಗಡ ಮೈಸೂರು ಜಿಲ್ಲೆ ಬಾಲಕರು 88.75, ಬಾಲಕಿಯರು 87.50. ಇತರ ಜಿಲ್ಲೆಗಳ ಕಟ್ ಆಫ್ ಮಾರ್ಕ್ಸ್ ನೋಡಲು ಅದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ. ಅಂದರೆ ಪ್ಲೇಲಿಸ್ಟ್ ಇರುತ್ತದೆ, ಅಲ್ಲಿ ಇತರ ಜಿಲ್ಲೆಗಳ ಕಟ್ ಆಫ್ ಮಾರ್ಕ್ಸ್ ತಾವು ನೋಡಬಹುದು.
ವಸತಿ ಸಹಿತ ತರಬೇತಿ, ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, 4 ಮತ್ತು 5ನೇ ತರಗತಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ.
ಹಾಸನ ಜಿಲ್ಲೆಯನ್ನು ನೋಡೋಣ. ಜನರಲ್ ಕೆಟಗರಿಯಲ್ಲಿ ಓಪನ್ ಕೋಟ ಬಾಲಕರು 93.75, ಬಾಲಕಿಯರು ಸಹ 93.75. ಈಗ ನೋಡೋಣ ಗ್ರಾಮೀಣ ಜನರಲ್ ಕೆಟಗರಿ ಗ್ರಾಮೀಣ ವಿಭಾಗ ನೋಡೋಣ. ಬಾಲಕರು 92, ಬಾಲಕಿಯರು 91.25. ST ಪಂಗಡ ಹಾಸನ ಜಿಲ್ಲೆ ಓಪನ್ ಕೋಟ, ಇಲ್ಲಿ ಬಾಲಕರಿಗೆ ಅವಕಾಶ ನೀಡಿಲ್ಲ. ಬಾಲಕಿಯರು 87.50. ಗ್ರಾಮೀಣ ವಿಭಾಗ ST ಪಂಗಡ ಹಾಸನ ಜಿಲ್ಲೆ ಬಾಲಕರು 77.50, ಬಾಲಕಿಯರು 76.25. ಈಗ ನೋಡೋಣ ಹಾಸನ SC ಪಂಗಡ ಓಪನ್ ಕೆಟಗರಿ ಬಾಲಕರು 90, ಬಾಲಕಿಯರು ಸಹ 90. ಇದು 100 ಅಂಕಗಳಿಗೆ ಇರುತ್ತದೆ. ಆತ್ಮೀಯ ಪಾಲಕರೇ, ನಾನು ನೀಡುತ್ತಿರುವ ಮಾಹಿತಿ 2025ರ ಫಲಿತಾಂಶ ಅಧಿಕೃತವಾಗಿರುತ್ತದೆ. ಇದು ನವೋದಯ ಸಮಿತಿಯಿಂದ ನೀಡಿದ ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ. ಈಗ ನೋಡೋಣ ಗ್ರಾಮೀಣ SC ಪಂಗಡ ಹಾಸನ ಜಿಲ್ಲೆ ಬಾಲಕರು 77.50, ಬಾಲಕಿಯರು ಸಹ 77.50. OBC ಪಂಗಡ ಹಾಸನ ಜಿಲ್ಲೆ ಓಪನ್ ಕೋಟ 91.25, ಬಾಲಕಿಯರು ಸಹ 91.25. ಈಗ ನೋಡೋಣ ಗ್ರಾಮೀಣ ವಿಭಾಗ ಅದು OBC ಪಂಗಡ ಬಾಲಕರು 83.75, ಬಾಲಕಿಯರು ಸಹ 83.75. ಈ ಪ್ರಕಾರವಾಗಿದೆ.
ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ನವೋದಯ ಮತ್ತು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಆತ್ಮೀಯರೇ, ಇದರ ಶುಲ್ಕ ಕೇವಲ 3000 ರೂಪಾಯಿಗಳು. ಆನ್ಲೈನ್ ತರಗತಿಗಳು ಕನ್ನಡ ಮಾಧ್ಯಮಕ್ಕಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ.
ಚಾಮರಾಜನಗರ, ಅದು ಈಗ ಜನರಲ್ ಕೆಟಗರಿಯನ್ನು ನೋಡೋಣ. ಓಪನ್ ಕೋಟ ಬಾಲಕರು 91.25, ಬಾಲಕಿಯರು 83.75. ಗ್ರಾಮೀಣ ವಿಭಾಗ ಜನರಲ್ ಕೆಟಗರಿ ಬಾಲಕರು 91.25, ಬಾಲಕಿಯರು 83.75. ಚಾಮರಾಜನಗರ ST ಪಂಗಡ, ಅದು ಇಲ್ಲಿ ಬಾಲಕರಿಗೆ ಓಪನ್ ಕೋಟಾದಲ್ಲಿ ಅವಕಾಶ ನೀಡಿಲ್ಲ. ಬಾಲಕಿಯರು 81.25. ಈಗ ನೋಡೋಣ ಗ್ರಾಮೀಣ ST ಪಂಗಡ ಚಾಮರಾಜನಗರ ಬಾಲಕರು 70, ಬಾಲಕಿಯರು 68.75. ಇದು ಅತ್ಯಂತ ಕಡಿಮೆ ಕಟ್ ಆಫ್ ಮಾರ್ಕ್ಸ್ ಆಗಿದೆ ಕರ್ನಾಟಕದಲ್ಲಿ, ಅದು ST ಪಂಗಡಕ್ಕೆ. SC ಈಗ ಚಾಮರಾಜನಗರ ಜಿಲ್ಲೆ ಓಪನ್ ಕೋಟ ನೋಡೋಣ. ಬಾಲಕ ಬಾಲಕಿಯರು 85 ಅಂಕಗಳು. ಗ್ರಾಮೀಣ SC ಪಂಗಡ ಚಾಮರಾಜನಗರ, ಇಲ್ಲಿ ಬಾಲಕರು 73.75, ಬಾಲಕಿಯರು ಸಹ 73.75. ಈಗ ನೋಡೋಣ OBC ಪಂಗಡ ಚಾಮರಾಜನಗರ ಜಿಲ್ಲೆ ಓಪನ್ ಕೋಟ ಬಾಲಕರು 85, ಬಾಲಕಿಯರಿಗೆ ಅವಕಾಶ ನೀಡಿಲ್ಲ. ಗ್ರಾಮೀಣ ವಿಭಾಗ OBC ಪಂಗಡ ಚಾಮರಾಜನಗರ ಜಿಲ್ಲೆ ಮೊದಲು ಬಾಲಕರು 70, ಬಾಲಕಿಯರು ಸಹ 70. ಈ ಪ್ರಕಾರವಾಗಿ ಚಾಮರಾಜನಗರ ಜಿಲ್ಲೆಯ ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ.
ಇಂಗ್ಲಿಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿ ಮತ್ತು ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.